Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ, ಮತ್ತು ರೀಯೂನಿಯನ್ ಆಗತ್ತಾ, ನಿಮ್ಮಿಬ್ಬರ ಪ್ರೀತಿ ಮುಂಚೆ ಥರನೇ ಆಗತ್ತಾ, ಅಥವಾ ವಾಟ್ಸ್ ಗೋಯಿಂಗ್ ಆನ್ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಇದೇ ಡಿಸೆಂಬರ್ 14ನೇ ತಾರೀಕು ಸಂಡೇ ಆಫ್ಲೈನ್ ವರ್ಕ್ಶಾಪ್ನ ನಾನು ಕಂಡಕ್ಟ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋವಂಥವ್ರು ಜಾಯಿನ್ ಆಗ್ಬೋದು. ಒನ್ ಡೇ ಔಟ್ಸೈಡ್ ಅಂದರೆ ಹೋಟೆಲಲ್ಲಿ ಇರತ್ತೆ ಇದು, ಒನ್ ಡೇ ಇರತ್ತೆ. ಇದರಲ್ಲಿ ಏನೇನು ಇರತ್ತೆ ಅಂತಂದರೆ ಹೀಲ್ the healer ಅಂದರೆ ಈಗ ಆಲ್ರೆಡಿ ನೀವು ರೇಖಿ ಅಥವಾ ಏಂಜಲ್ ಥೆರಪಿ ಇದೆಲ್ಲ ಪ್ರಾಕ್ಟೀಸ್ ಮಾಡ್ತಿರ್ತೀರ, ಆದರೆ ಗೊತ್ತಿಲ್ಲದೆ ನೀವು ನಕಾರಾತ್ಮಕತೆ ಅಥವಾ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಔರಾನ ಸ್ಕ್ರ್ಯಾಚ್ ಮಾಡಿರ್ತೀರ. ಸೊ ಅದರದ್ದು ಹೀಲಿಂಗ್ ಆಗಬೇಕು. ಸೊ ಹೀಲ್ the healer, ಯಾರು ಈ ಥರ ಮಾಡಲಿಟಿಲಿ ಇದ್ದೀರೋ ಅವ್ರಿಗೂ ಹೀಲಿಂಗ್ ಸಿಕ್ಕತ್ತೆ. ಜೊತೆಗೆ ಯಾರು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀರೋ ಮೊದಲಿಗೆ ನಿಮ್ಮ ಔರಾ ಕ್ಲೆನ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಸೊ ಔರಾ ಕ್ಲೆನ್ಸ್ನ ಸೌಂಡ್ ಹೀಲಿಂಗ್ ಮುಖಾಂತರ ಮಾಡೋದ್ರಿಂದ ಎಲ್ಲರ ಔರಾನು ಕ್ಲೆನ್ಸ್ ಆಗತ್ತೆ. ಅದಲ್ಲದೇ money, why required money, how to attract money ಅನ್ನೋದ್ರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ತಿಳಿಯುವಂತಹ ಕೆಲವೊಂದು ಆ್ಯಕ್ಟಿವಿಟೀಸ್ನೂ ಇರುತ್ತೆ, ಕ್ಲಾಸ್ನೂ ಇರುತ್ತೆ. ಅದು ಬಿಟ್ಟು ರೇಖಿ ಹೀಲಿಂಗ್ನ ಸಹ ಕೊಡ್ತೀವಿ, ಸೌಂಡ್ ಥೆರಪಿನೂ ಕೊಡ್ತೀವಿ. ಅದಲ್ಲದೇ ಲಂಚ್, ಹೈ ಟೀ, ಸ್ನ್ಯಾಕ್ಸ್ ಎಲ್ಲ ಇರುತ್ತೆ, ಕ್ರಿಸ್ಟಲ್ ಸೇಲ್ ಸಹ ಇರುತ್ತೆ ಅಲ್ಲಿ. ಜೊತೆಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನೂ ಅಲ್ಲಿ ಶೇರ್ ಮಾಡಬಹುದು. ನೆಕ್ಸ್ಟ್ ಸೆಷನಲ್ಲಿ ಅವರ ಕ್ಲೆನ್ಸ್ ಆದಮೇಲೆ ಅವರ ಹೇಗೆ ಲಾಕ್ ಮಾಡ್ಕೊಳ್ಳೋದು ಮತ್ತು ರಿಟರ್ನ್ ಗಿಫ್ಟ್ ಇದೆಲ್ಲನೂ ಇರುತ್ತೆ. ಇಂಟ್ರೆಸ್ಟ್ ಇರುವಂಥವ್ರು ಜಾಯಿನ್ ಆಗಬಹುದು. ಒನ್ ಡೇ ಸೆಷನ್ ಇರುತ್ತೆ ಇದು. ನನ್ನ ವಾಟ್ಸಪ್ ನಂಬರ್ ಇಲ್ಲೇ ಇದೆ, ಇದಕ್ಕೆ ನೀವು ವಾಟ್ಸಪ್ ಮಾಡಿ ಜಾಯಿನ್ ಆಗಿ. ನೋಡೋಣ ನಿಮ್ಮ ಪರ್ಸನ್ ಫೀಲಿಂಗ್ಸ್ನ ನೋಡೋದಕ್ಕಿಂತ ಮುಂಚೆ ನಿಮ್ಮ ಕರೆಂಟ್ ಎನರ್ಜೀಸ್ನ ಚೆಕ್ ಮಾಡ್ತೀನಿ. ಇದೇನಾದರೂ ಮ್ಯಾಚ್ ಆಯಿತು ಅಂದರೆ ಕಂಟಿನ್ಯೂ ವಾಚಿಂಗ್, ಇಲ್ಲ ಮ್ಯಾಚ್ ಆಗಿಲ್ಲ ಅಂದರೆ ಮೇ ಬಿ ನಿಮಗೆ ಈ ರೀಡಿಂಗ್ ಅಲ್ಲ, ಬೇರೆದನ್ನು ನೀವು ಪಿಕ್ ಮಾಡಿ ವಾಚ್ ಮಾಡಬಹುದು. ಇದು ನೆಸೆಸಿಟಿ ಎಲ್ಲ ಎಲ್ಲರಿಗೂ ಮ್ಯಾಚ್ ಆಗಬೇಕು ಅಂತ. ನಿಮ್ಮ ಕರೆಂಟ್ ಫೀಲಿಂಗ್ಸ್ ನೋಡೋಣ ಫಸ್ಟು. ಪ್ರೆಸೆಂಟ್ ಸಿಚುವೇಶನ್ ನಿಮ್ಮದು ಹೇಗಿದೆ ಪ್ರೀತಿಯಲ್ಲಿ? ನೈಟ್ ಆಫ್ ವಾಂಡ್ಸ್, ನೀವು ಆ ಒಂದು ವ್ಯಕ್ತಿನ ತುಂಬ ಮಿಸ್ ಮಾಡ್ಕೋತಾ ಇದ್ದೀರಾ. ಆ ವ್ಯಕ್ತಿ ನಿಮ್ಮನ್ನು ಅಷ್ಟು ಖುಷಿಯಾಗಿ ನೋಡ್ಕೋತಾ ಇದ್ರು, ಪ್ರೀತಿಯಿಂದ ನೋಡ್ಕೋತಾ ಇದ್ರು. ನಿಮ್ಮಿಬ್ಬರ ಮಧ್ಯೆ ಯಾರು ಬರಬಾರ್ದು ಅಂತ ಯೋಚನೆ ಮಾಡ್ತಿದ್ರಿ. ಎಷ್ಟೋ ಬಾರಿ ಈ ವ್ಯಕ್ತಿ ಜೊತೆಗೆ ಮಾತು ಬಿಟ್ಟಾಗ ಯಾವಾಗಾದರೂ ಮಾತಾಡ್ತೀನೋ ಅನ್ನುವಂಥ ಭಾವನೆ ಇತ್ತು. ಆದರೆ ಈಗ ಯಾಕೆ ಈ ವ್ಯಕ್ತಿ ಮಾತಾಡ್ತಿಲ್ಲ, ಇಷ್ಟು ದಿನ ಆಯಿತು ಅನ್ನುವಂಥ ಫೀಲಿಂಗ್ ಇದೆ. ಈ ವ್ಯಕ್ತಿನ ನಾನು ಮತ್ತೆ ಎಲ್ಲಿ ಕಳ್ಕೊಂಡು ಬಿಡ್ತೀನೋ, ಅಥವಾ ನನ್ನ ಬಗ್ಗೆ ಯಾರಾದರೂ ಅವ್ರಿಗೆ ನೆಗೆಟಿವ್ ಹೇಳಿದಾರಾ, ಅಥವಾ ಈ ವ್ಯಕ್ತಿ ಇನ್ನು ಮುಂದೆ ಮಾತಾಡೋದೇ ಇಲ್ವಾ ಅನ್ನೋಂಥ ಕನ್ಫ್ಯೂಷನಲ್ಲಿದ್ದೀರಾ ನೀವು.
ಎಸ್, ಕಣ್ಣೀರು ಹಾಕ್ತಾ ಇದ್ದೀರಾ ಈ ಪ್ರೀತಿಯಲ್ಲಿ. ಈ ಪ್ರೀತಿಯಲ್ಲಿ ಕನ್ಫ್ಯೂಷನ್ಸ್ ಇದೆ, because already third party involvement ಇದೆ ಈ ಪ್ರೀತಿಯಲ್ಲಿ. ಅದಲ್ಲದೆ ಈ ಪ್ರೀತಿಯಲ್ಲಿ ನಿಮ್ಗೆ ಅನ್ನಿಸ್ತಾ ಇರೋದು, ನಾನೇನಾದರೂ ರಾಂಗ್ ಡಿಸಿಷನ್ಸ್ ತೊಗೊಂಡಿದ್ದೀನಾ, ನನ್ನ ಮಾತಿಂದನೇ ಯಾಕೆ ಅವ್ರಿಗೆ ಹರ್ಟ್ ಆಗಿದೆ, ಅಥವಾ ಅವ್ರ ಲೈಫಲ್ಲಿ ಏನು ನಡೀತಿದೆ ಅಂತ ನನಗೆ ಯಾಕೆ ತಿಳ್ಕೊಳಕ್ಕಾಗ್ತಿಲ್ಲ, is he really true, ಈ ಥರದ ಒಂದು ಕನ್ಫ್ಯೂಷನ್ ನಿಮಗೆ ಕಾಡ್ತಾ ಇದೆ. ಈ ಥರದ ಒಂದು ಯೋಚನೆ ನಿಮ್ಮಲ್ಲಿದೆ. ಅಗೇನ್ ಹೈ ಪ್ರೀಸ್ಟಸ್, ಕನ್ಫ್ಯೂಷನ್ ಜೊತೆಗೆ ಭಯ ಇದೆ. ಮನೆಯವ್ರ ಹತ್ರ ಪ್ರೀತಿ ಬಗ್ಗೆ ಮಾತಾಡೋದು ಹೇಗೆ, ಈ ಪ್ರೀತಿನ ಉಳಿಸ್ಕೊಳ್ಳೋದು ಹೇಗೆ. ಮೇ ಬಿ ನೀವು ಟ್ಯಾರೋ ರೀಡಿಂಗ್ ಸಹ ತೊಗೊಂಡಿರಬಹುದು, ಸೆಷನ್ಸ್ನ ತೊಗೊಂಡಿರಬಹುದು, ಅಥವಾ ಈ ವ್ಯಕ್ತಿನ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು, ಮತ್ತೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಿ, ಮಾತಾಡಲಿ ಅನ್ನುವಂಥದ್ದನ್ನು ಮಾಡ್ತಿರಬಹುದು. ಇದು ಪ್ರೆಸೆಂಟ್ ನಿಮ್ಮ ಫೀಲಿಂಗ್ಸ್ ಆಗಿತ್ತು. ಇದು ಮ್ಯಾಚ್ ಆದರೆ ಕಂಟಿನ್ಯೂ ವಾಚಿಂಗ್. ಈಗ ನಿಮ್ಮ ಪರ್ಸನ್ ಟ್ರೂ ಡೀಪ್ ಫೀಲಿಂಗ್ಸ್ ಏನಿದೆ ನೋಡೋಣ. Queen of wands. ಈ ಒಂದು ವ್ಯಕ್ತಿ ಸಂಪೂರ್ಣವಾಗಿ ಹಣಕಾಸು, ಮನಿ ಅನ್ನೋದ್ರನ್ನ ತುಂಬ ಕಾನ್ಸಂಟ್ರೇಷನ್ ಮಾಡ್ತಿದ್ದಾರೆ. ಮನಿ ವಿಚಾರವಾಗಿ ಅವರು ಕೆಲವೊಂದು ಆ್ಯಕ್ಷನ್ಸ್ನ ತಗೊಂಡಿದ್ದಾರೆ, ಅದಕ್ಕೆ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರಬಹುದು, ಅಥವಾ ಈ ವಿಷಯ ನಿಮಗೆ ಗೊತ್ತಾದರೆ ನೀವೇನಾದರೂ ಬೇಜಾರಾಗ್ತಿರೋ ಅನ್ನೋದೂ ಇರಬಹುದು. ಈ ವ್ಯಕ್ತಿಯ ಜೀವನದಲ್ಲಿ ಸಡನ್ನಾಗಿ ಯಾವುದೋ ಒಂದು ಫ್ರೆಂಡ್ ಅಥವಾ ಸಹಾಯ ಅಥವಾ ಒಂದು ಹೆಲ್ಪ್ ಅನ್ನುವಂಥದ್ದು ಸಿಕ್ಕಿದೆ. ಅದನ್ನು ಅವರು ನಿಮ್ಮ ಹತ್ರ ಹೈಡ್ ಮಾಡಿದ್ದಾರೆ, ಸೀಕ್ರೆಟಾಗಿ ಹೈಡ್ ಮಾಡ್ತಾ ಇದ್ದಾರೆ. ಅಗೇನ್ ಥರ್ಡ್ ಪಾರ್ಟಿನೂ ಆಗಿರಬಹುದು. ಇದು ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ. ಈ ಸಿಚುವೇಷನಲ್ಲಿ ಆ ವ್ಯಕ್ತಿಗೆ ಅನ್ನಿಸ್ತಾ ಇರುವಂಥದ್ದು, ನಾನು ಯಾವಾಗ್ಲೂ ಕಷ್ಟಗಳನ್ನೇ ಹೇಳ್ಕೊಂಡ್ರೆ ಆ ವ್ಯಕ್ತಿ ಹತ್ರ ನನ್ನ ದೂರ ಮಾಡ್ತಾರೇನೋ, ಆ ವ್ಯಕ್ತಿನ ಪ್ರೀತಿಯಿಂದ ನೋಡ್ಕೋಬೇಕು ಅನ್ನೋದೇನೋ ಇದೆ. ಬಟ್ ಈಗ ನಾನು ಫೇಸ್ ಮಾಡ್ತಿರೋವಂಥ ಸಿಚುವೇಶನ್ ಅಥವಾ ನಾನು ಯಾರ ಹತ್ರ ಹೆಲ್ಪ್ ಕೇಳಿದ್ದೀನೋ ಆ ವ್ಯಕ್ತಿ ಹೆಸರು ಗೊತ್ತಾದರೆ, ಅಥವಾ ಈ ಸಿಚುವೇಶನ್ ಸಾಲ್ವ್ ಆಗುವವರೆಗೂ ಹೇಳೋದು ಬೇಡ ಅನ್ನೋ ರೀತಿಯಲ್ಲಿ ಆ ವ್ಯಕ್ತಿ ಸಂಪೂರ್ಣವಾಗಿ ಈ ಒಂದು ಯೋಚನೆನ ಮಾಡ್ತಿದ್ದಾರೆ. The emperor. ತುಂಬ ಸತಿ ಅನಿಸ್ತಾ ಇರುತ್ತೆ, ಒಳ್ಳೆ ಪೊಸಿಷನಲ್ಲಿ ಇರಬೇಕು, ಅಥವಾ ಈ ಪ್ರೀತಿಯಲ್ಲಿ ಅವ್ರ ಮನೆಯಲ್ಲಿ ಮಾತಾಡಬೇಕು ಅಂತಂದರೆ ನನಗೆ ಆ ಒಂದು ಇಂಡಿಪೆಂಡೆನ್ಸಿ ಇರಬೇಕು. ಈಗಿರುವಂತಹ ಸೇವಿಂಗ್ಸಿಂದ, ಅಥವಾ ಈಗ ಏನು ಅವರು ಮೇ ಬಿ ಅವರು ಡಿವೋರ್ಸ್ ಕೇಸ್ನ ಫೈನಲೈಸ್ ಮಾಡೋದು ಓಡಾಡ್ತಿರಬಹುದು, ಅಥವಾ ಮದುವೆ ವಿಷಯವಾಗಿ ಮನೇಲಿ ಹೇಳಬೇಕು ಅಂದರೆ ಅಕ್ಕನೋ ತಂಗಿನೋ ಮದುವೆ ಆಗೋದಿರಬಹುದು, ಅಥವಾ ಹುಡುಗಿ ತಂದೆ ಒಪ್ತಾ ಇಲ್ಲ ಅಂತ ಅನಿಸುತ್ತೆ. ಆ ಥರದ ಸಿಚುವೇಶನ್ ಇವರು ಏನು ಫೇಸ್ ಮಾಡ್ತಿದ್ದಾರಲ್ಲ, ತುಂಬ ಪೇಷನ್ಸ್ ಆಗಿ ಇರೋಣ, ಇದನ್ನು ನಾವು ಸಾಲ್ವ್ ಮಾಡೋಣ ಅನ್ನೋ ರೀತಿಯಲ್ಲಿ ಆ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಅವ್ರಿಗೆ ಅನಿಸೋವಂಥದ್ದು, ನನ್ನ ಪೊಸಿಷನ್ ಅಥವಾ ನನ್ನ ಗೌರ್ಮೆಂಟ್ ಜಾಬ್ ಆದರೆ, ಅಥವಾ ನನ್ನ ಬಿಸ್ನೆಸ್ ಕ್ಲಿಕ್ ಆದರೆ, ಓಕೆ, ಇದೆಲ್ಲ ನಾನು ಸಾಲ್ವ್ ಹೀಗೆ ಮಾಡಿಬಿಡ್ತೀನಿ, ಆದರೆ ನೀನು ಪೇಷನ್ಸ್ ಆಗಿರಬೇಕು ಅನ್ನೋದನ್ನು ಈ ವ್ಯಕ್ತಿ ತಿಳಿಸ್ತಾ ಇರುವಂಥದ್ದು.
Two of Cups, ನಾನು ಯಾವಾಗಲೂ ನಿನ್ನ ಜೊತೆಗಿರ್ತೀನಿ, don't worry. ಈ ಸಿಚುವೇಶನ್ ಯಾವುದೂ ಪರ್ಮನೆಂಟ್ ಅಲ್ಲ. ನೀವು ನಿಮ್ಮ ಪ್ರೆಷರಿಂದನೋ ಅಥವಾ ನಿಮ್ಮ ಕನ್ಫ್ಯೂಷನ್ನಿಂದನೋ ಆ ರೀತಿ ಈ ರೀತಿ ಅಂತ ಯೋಚನೆ ಮಾಡ್ತಿದ್ದೀರಾ. ಆದರೆ ಆ ವ್ಯಕ್ತಿ ಹೇಳ್ತಾ ಇರೋವಂಥದ್ದು, ನಿನ್ನನ್ನು ಪ್ರೀತಿ ಮಾಡಿದ್ದೀನಿ, ನಿನ್ನನ್ನು ಕೊನೆವರೆಗೂ ನನ್ನ ಜೀವನದಲ್ಲಿ ಕಾಪಾಡ್ಕೋಬೇಕು ಅನ್ನುವಂತಹ ಸಂಪೂರ್ಣ ಆಸಕ್ತಿ, ಯೋಚನೆ ನನ್ನಲ್ಲಿ ಇದೆ, ದಯವಿಟ್ಟು ನನ್ನ ನಂಬು ಅಂತ ಹೇಳ್ತಿದ್ದಾರೆ. ಮೇ ಬಿ ನಿಮ್ಮಿಬ್ಬರಲ್ಲಿ ಯಾರೋ ಒಬ್ಬರು ಈ ಆಧ್ಯಾತ್ಮ, ಸೆವೆನ್ ಚಕ್ರ ಮೆಡಿಟೇಷನ್ನು ಅಥವಾ ಯಾವುದಾದ್ರೂ ಗುರುನ ಫಾಲೋ ಮಾಡುವಂಥದ್ದು ಈ ಥರದ್ದೆಲ್ಲ ಮಾಡ್ತಾ ಇದ್ದೀರಾ. ಜಸ್ಟಿಸ್, ತುಂಬ ಸತಿ ಪ್ರೀತಿನ ಬಿಟ್ಬಿಡಬೇಕು ಅಂದಾಗೆಲ್ಲ ನಿಮಗೇನೋ ಒಂದು ಚಿಕ್ಕ ಕಾರಣ ಸಿಗತ್ತೆ ಮತ್ತೆ ಪ್ರೀತಿ ಮಾಡೋದಕ್ಕೆ ಆ ವ್ಯಕ್ತಿನ. ಈಗೂ ಅಷ್ಟೇ, ಆ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಅನಿಸುತ್ತೆ, ಇಲ್ಲಪ್ಪ ಇದನ್ನು ಸ್ಟಾಪ್ ಮಾಡಿಬಿಡ್ಬೇಕು, ಎಷ್ಟೇ ಯೋಚನೆ ಮಾಡಿದ್ರೂ ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ಯಾವಾಗಲೂ ನಾನು ಕಾರಣ ಕೊಡಬೇಕಾಗ್ತಾ ಇದೆ ಅಂತ ಅವ್ರು ಯೋಚನೆ ಮಾಡ್ತಾರೆ. ಆದರೆ ಕಷ್ಟದ ಸಮಯದಲ್ಲಿ ನೀವು ಅವ್ರಿಗೆ ಕೊಟ್ಟಂತಹ ಸಹಾಯ, ನೀವು ಅವರಿಗೆ ನೀಡಿದಂತಹ ಹೆಲ್ಪ್, ಅಥವಾ ಆ ಸಮಯದಲ್ಲಿ ನೀವು ಅವ್ರ ಜೊತೆಗೆ ಸಮಯ ಕಳೆದ್ರಿ, ಅವ್ರನ್ನ ಸಮಾಧಾನ ಮಾಡಿದ್ರಿ, ಅವ್ರ ಜೊತೆಗಿದ್ದಂತಹ ರೀತಿ, ಬಿಹೇವ್ ಮಾಡಿದಂತಹ ರೀತಿ ಅವರನ್ನು ಮತ್ತೆ ಮತ್ತೆ ನಿಮ್ಮ ಈ ಪ್ರೀತಿಯಲ್ಲಿ ಬಾಂಡ್ ಮಾಡೋದಕ್ಕೆ ಅಥವಾ ಮತ್ತೆ ವಾಪಸ್ ಬರೋದಕ್ಕೆ ಸಹಾಯ ಮಾಡ್ತಿದೆ. ತುಲಾರಾಶಿ, ಮೇಷರಾಶಿ, ಸಿಂಹರಾಶಿ, ಮಿಥುನ ರಾಶಿ, ಕುಂಭರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಇವನ್ ಮೀನರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಲವರ್ಸ್, ಎಸ್, ನೀವು ಇದನ್ನು ಒಪ್ಕೋಬಹುದು, ಒಪ್ಕೊಳ್ಳದೆ ಇರಬಹುದು. ಅವರ ಅಂತರಾಳದಲ್ಲಿ, ಅವರ ಮನಸ್ಸಿನಿಂದ ಹೇಳುವಂಥದ್ದು, ಅವರು ನಿಮ್ಮ ಬಗ್ಗೆ ತುಂಬಾ ಪ್ಯಾಷನೇಟ್ ಆಗಿದ್ದಾರೆ, ನಿಮ್ಮನ್ನು ಮನಸ್ಪೂರ್ವಕವಾಗಿ ಪ್ರೀತಿ ಮಾಡಿದ್ದಾರೆ. ಹೌದು, ಹಗಲು ರಾತ್ರಿ ನನ್ನ ಬಗ್ಗೆ ಯೋಚನೆ ಮಾಡ್ತಾರಾ ಅಂತ ನಿಮ್ಮ ಪ್ರಶ್ನೆ ಆಗಿದ್ದರೆ ಎಸ್, ಹೌದು, ಹಗಲು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ನಿಮ್ಮ ಜೊತೆಗೆ ಒಳ್ಳೆಯ ರೊಮ್ಯಾಂಟಿಕ್ ಮೂಮೆಂಟ್ಸ್ನ ಕ್ರಿಯೇಟ್ ಮಾಡಬೇಕು, ನಿಮ್ಮ ಜೊತೆಗೆ ಸಮಯನ ಕಳಿಬೇಕು, ನಿಮ್ಗೆ ಏನು ಇಷ್ಟನೋ ಹಾಗೆ ಬದುಕಬೇಕು ಅನ್ನೋ ಆಸೆನೂ ಅವರಿಗಿದೆ. ಮೇ ಬಿ ರೀಸೆಂಟಾಗಿ ಯಾವುದಾದ್ರೂ ಮೂವಿಗೆ ನೀವು ಹೋಗಿರಬಹುದು, ಅಥವಾ ಲಾಸ್ಟ್ ಮೂವಿ ಯಾವ್ದು ನೋಡಿದ್ರೋ ಅದೇ ಇರ್ಬೋದು. ಅದನ್ನೇ ನೀವು ಸಿಚುವೇಶನ್ನ ಮೇ ಬಿ ರೊಮ್ಯಾಂಟಿಕ್ ವೇಯಲ್ಲಿ ಅದನ್ನು ನೆನಪಿಸ್ತಾ ಇರ್ತೀರ. ಆ ಸೀನಲ್ಲಿ ಹೀಗಿತ್ತು, ಅಥವಾ ನಾವಿಬ್ಬರು ಇದನ್ನು ಹೀಗೆ ನೋಡಿದ್ವಿ, ಈ ಥರದ್ದೇನೋ ಒಂದು ಮೆಮೊರೀಸ್ನ ನೀವಿಬ್ಬರು ಕ್ರಿಯೇಟ್ ಮಾಡಿದ್ದೀರಾ. ದ ಹ್ಯಾರೋಫೆಂಟ್, ಯಾವಾಗಲೂ ನಿಮ್ಗೆ ಅನಿಸ್ತಾ ಇರುತ್ತೆ, ನಮ್ಮ ಪ್ರೀತಿನ ಅವ್ರ ಮನೇಲಿ ಒಪ್ಕೊಳ್ಳಿಲ್ಲ ಅಂದರೆ ಹೇಗೆ, ಅಥವಾ ನನ್ನ ವ್ಯಕ್ತಿನ ನಮ್ಮ ಮನೇಲಿ ಒಪ್ಕೊಳ್ಳಿಲ್ಲ ಅಂದರೆ ಹೇಗೆ, ಅವರನ್ನು ಬಿಟ್ಟು ನಂಗೆ ಬದುಕೋಕ್ಕಾಗೋದಿಲ್ಲ ಅನ್ನೋ ಸೇಮ್ ಟೈಮಲ್ಲೇ ಸಿಕ್ಕಾಪಟ್ಟೆ ದೇವರನ್ನು ಪ್ರೇಯರ್ ಮಾಡೋರು ನೀವು.
ಈ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಹರಕೆಯನ್ನು ಕಟ್ಟೋದಾಗಿರಬಹುದು, ದೇವಸ್ಥಾನಗಳಿಗೆ ಹೋಗುವಂಥದ್ದಾಗಿರ್ಬೋದು. ಎಷ್ಟೋ ಕೇಸಲ್ಲಿ ಏನಾಗಿದೆ ಅಂದರೆ ನೀವಿಬ್ಬರೂ ಸೇರಿ ದೇವಸ್ಥಾನಕ್ಕೆ ಹೋಗಿ ಮುಡುಪು ಕಟ್ಟುವಂಥದ್ದು, ಯಾವುದಾದ್ರೂ ಅರ್ಚನೆ ಪೂಜೆಗಳನ್ನು ಮಾಡಿಸುವಂಥದ್ದು ಮಾಡ್ತಾನೆ ಇರ್ತೀರ. ಇದು ರಿಪೀಟೆಡ್ ಆಗ್ತಾ ಇರುತ್ತೆ. ಅಥವಾ ನೀವು ಅಷ್ಟೇ ದೇವಸ್ಥಾನಕ್ಕೆ ಹೋದಾಗೆಲ್ಲ ಕೇಳ್ಕೊಳ್ಳುವಂಥದ್ದೇ ಅದು, ನಮ್ಮಿಬ್ಬರ ಪ್ರೀತಿ ಚೆನ್ನಾಗಿರಬೇಕು ಅನ್ನೋವಂಥದ್ದು. Six of cups. ಈ ಒಂದು ಪ್ರೀತಿನ ನೀವು ಇನ್ನೂ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಬೇಕು ಅಂತಿದ್ದೀರಾ. Balance, balance, balance. So ಸಂಪೂರ್ಣವಾಗಿ ಆ ವ್ಯಕ್ತಿಗೂ ನಿಮ್ಮನ್ನೇ ಮದುವೆ ಆಗಬೇಕು ಅನ್ನೋದು ಇದೆ, ಅಥವಾ ನಿಮ್ಮನ್ನು ಜೀವನ ಪೂರ್ತಿ ಜೊತೆಯಾಗಿ ನೋಡ್ಕೋಬೇಕು, ತುಂಬ ಕೇರ್ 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 ಫ್ರೀ ಅನ್ಬೋದು ಅದನ್ನು, ಕೇರ್ಫುಲ್ಲಾಗಿ ಅಥವಾ ತುಂಬ ಕೇರಿಂಗ್ ಲವಿಂಗ್ ಆಗಿ ನಿಮ್ಮನ್ನು ಅವ್ರ ಪಾರ್ಟ್ನರ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಈ ಒಂದು ಟಾಪಿಕ್ ಮತ್ತು ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.